ಹೇ ಮೊದಲ ಕೇಳ ನಾ ಡ್ರೈವರ, ತಿರುಗವ ಗೆಳತಿ ದಿನಕ್ಕೊಂದ ಊರ. ರೊಕ್ಕ ಇದ್ದರ ಹಾದಿ ಬೀದಿಗೆ ನೂರೆಂಟ ಹುಡುಗ್ಯಾರ, ನಿನ್ನಂಗ ಇಲ್ಲ ಯಾರ. ನನ್ನ ಹುಡುಗಿ ಸಣ್ಣಾಕಿ ಆಗಲಿಲ್ಲ ನನ್ನಾಕಿ, ಮದಿವ್ಯಾಗಿ ಹೊಂಟ ನಿಂತಳ ಉಣ್ಣು ಎಡಿಯಾಗ ಮಣ್ಣಾಕಿ. ಮನಿಯವರ ಮಾತಿಗೆ ಒಪ್ಪಿದೆನ ಮದುವಿಗೆ, ಮನಸಾರ ಹೆಂಗ ಬಂತ ಮೋಸ ಮಾಡಕ ಪ್ರೀತಿಗೆ. ನಾ ಡ್ರೈವರ್ ಇದ್ರ ಡೈಮಂಡ ಕೇಳ, ನಿನ್ನ ಪ್ರೀತಿ ಮಾಡಿ ಆಗಿ ನಿಹಾಳ್. ನಿನ್ನ ಚಿಂತ್ಯಾಗ ನಾ ತಿಂದಿಲ್ಲ ಕೂಳ, ನನ್ನ ಬಾಳಿಗೆ ಬಡದೆಲ್ಲ ಬಾರಿ ಮುಳ್ಳ. ನನ್ನ ಬಿಟ್ಟ ಮದಿವ್ಯಾಗಿ ಹಿಡದ ಹೊಂಟಿ ಬ್ಯಾರೆದವನ ಬಳ್ಳ. ಹೇ ಅಕ್ಕನ ಮಗಳ ಕಾಸ, ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲ್ಯಂಗೋ ದೋಸ್ತ. ಅಕ್ಕನ ಮಗಳ ಕಾಸ, ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲ್ಯಂಗೋ ದೋಸ್ತ. ಮೈನೆರ ತಾಗಿಲ್ಲ ಒಂದು ವರ್ಷ, ಮದುವೆಯಾಗ್ಯಾಳ ಈ ವರ್ಷ. ಆಕಿ ಇಲ್ಲದ ಊರಾಗ ಕಳಿಲ್ಯಂಗೋ ದಿವಸ, ಆಕಿ ಇಲ್ಲದ ಊರಾಗ ಕಳಿಲ್ಯಂಗೋ ದಿವಸ.